ಅತಿ ದೊಡ್ಡ ಜಲಾಶಯವಾಗಿರುವ Linganamakki ಜಲಾಶಯದಲ್ಲಿ ಒಳಹರಿವು ಇಳಿಕೆಯಾಗಿದೆ. ಈಗಾಗಲೇ ಜಲಾಶಯದಿಂದ ನದಿಗೆ ನೀರು ಹರಿಸಲಾಗಿದೆ. ಮಳೆಯು ತಗ್ಗಿದ್ದು ಸದ್ಯಕ್ಕೆ Damನಲ್ಲಿ ಒಂದು ಸಾವಿರದ ಎಂಟುನೂರ ಹದಿನೇಳು ಪಾಯಿಂಟ್ ಐದು ಐದು ಅಡಿ ನೀರು ಸಂಗ್ರಹವಾಗಿದೆ. ಇನ್ನು ಮೋಡ ಕವಿದ ವಾತಾವರಣ ಇದೆ. ಹಗೂರವಾಗಿ ಮಳೆಯಾಗ್ತಾ ಇದೆ. ಸದ್ಯಕ್ಕೆ ಹದಿಮೂರು ಸಾವಿರದ ಆರುನೂರ ಮೂವತ್ತೈದು ಕ್ಯೂಸೆಕ್ ನೀರು ಒಳಹರಿವು ಇದೆ. ಒಟ್ಟು ಹೊರಹರಿವು ಹದಿಮೂರು ಸಾವಿರದ ಐನೂರ ನಲವತ್ತೈದು ಕ್ಯೂಸೆಕ್ ಇದೆ. ಮುಂಬರುವ ದಿನಗಳಲ್ಲಿ ಮಳೆ ಮತ್ತೆ ಹೆಚ್ಚಾದ್ರೆ ಶರಾವತಿ ನದಿಗೆ ಇನ್ನಷ್ಟು ನೀರು ಹರಿಸುವ ಸಾಧ್ಯತೆಗಳಿವೆ.
ಏನೋ ಒಳ್ಳೆ ಉತ್ಪನ್ನ.